Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಕೇವಲ 10 ಕಿಲೋಮೀಟರ್ ದೂರದಲ್ಲಿದ್ದೀನಿ. ನಿಮಗೆ ಕಾಣಿಸ್ತಾ ಇದೆ ಈ ತೋಟ ನೋಡಿ. 9 ಎಕರೆ 15 ಗುಂಟೆ ಇರುವಂಥ ಜಮೀನು ಮಾರಾಟಕ್ಕಿದೆ. ನೋಡಿ, ಕೆಳಗೆ ಕಾಣಿಸ್ತಾ ಇದೆ. ಎಲ್ಲ ಬೇಲಿ ಹಾಕ್ಕೊಂಡು ರಕ್ತಚಂದನ, ಟೀಕು, ಶ್ರೀಗಂಧ ಎಲ್ಲ ಸಸಿಗಳನ್ನು ನೆಟ್ಟಿದ್ದಾರೆ. ಈಗಾಗಲೇ 2 ವರ್ಷ, 3 ವರ್ಷ, 4 ವರ್ಷ ಕೂಡ ಆಗಿದೆ. ಕೆಲವು ಶ್ರೀಗಂಧ ಸ್ವಲ್ಪ ಎತ್ತರ ಬೆಳೆದಿದೆ. ರಕ್ತಚಂದನ ಕೂಡ ಒಂದಿಷ್ಟು ನಿಮ್ಗೆ ಕಾಣಿಸ್ತಾ ಇರ್ಬೋದು. ಅಲ್ಲಿ ರಕ್ತಚಂದನ ಸೆಂಟ್ರಲ್ಲಿ 4 ವರ್ಷದ ಮೇಲ್ಪಟ್ಟಾಗಿದೆ ರಕ್ತಚಂದನ. ತುಂಬ ಚೆನ್ನಾಗಿದೆ ತೋಟ ಮಾತ್ರ. 2 ಬೋರ್ ಇದೆ. ಒಂದು ಬೋರಲ್ಲಿ ನೀರು ಬರುತ್ತೆ, ಇನ್ನೊಂದು ಬೋರು ಪೆಂಡಿಂಗ್ ಇದೆ. ಯಾಕೆಂದರೆ ಈ ಬೋರಲ್ಲೇ ನೀರು ಜಾಸ್ತಿ ಬರೋದ್ರಿಂದ ಆ ಬೋರ್ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಇನ್ನು ಈ ಸೈಡೆಲ್ಲ ಒಂದು 100ರ ಮೇಲೆ ತೆಂಗಿನ ಗಿಡ ನೆಟ್ಟಿದ್ದಾರೆ. ನಿಮಗೆ ಅಲ್ಲಿ ಪಕ್ಕದಲ್ಲಿ ಒಂದು ಶೆಡ್ ಕೂಡ ಕಾಣಿಸ್ತಾ ಇದೆ. ಇನ್ನು ಅಲ್ಲಿಂದ ನಿಮಗೆ ಒಂದು ದಾರಿ ಇದೆ ಈ ಜಮೀನಿಗೆ. ದಾರಿದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಈ ಕಡೆ ದುರ್ಗದ ರೋಡಿಗೆ ಕೇವಲ 2 ಕಿಲೋಮೀಟ್ರ್ ಆಗುತ್ತೆ ಈ ಜಮೀನಿಗೆ, ಚಳ್ಳಕೆರೆ ಟು ದುರ್ಗ ರೋಡಿಗೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಪ್ಯೂರ್ ರೆಡ್ ಸಾಯಿಲ್, ತುಂಬ ಚೆನ್ನಾಗಿದೆ ಭೂಮಿ ಮಾತ್ರ. ಒಂದೇ ಸಮತಟ್ಟಾಗಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಬೇಲಿ ಹಾಕ್ಕೊಂಡಿದ್ದಾರೆ. ಅಂದರೆ ಈ ರಕ್ತಚಂದನ, ಟೀಕು, ಶ್ರೀಗಂಧ ಇರುವಂಥ ಒಂದು ಏರಿಯಾನ ನೀಟಾಗಿ ಕಾಂಪೌಂಡನ್ನು ಮಾಡ್ಕೊಂಡಿದ್ದಾರೆ. ಈ ಕಡೆ ತೆಂಗು ಹಾಕ್ಕೊಂಡಿದ್ದಾರೆ, ಈ ಕಡೆ ಖಾಲಿ ಜಮೀನು ಬಿಟ್ಕೊಂಡಿದ್ದಾರೆ. ಯಾಕೆಂದರೆ ಇದನ್ನು ಫಾರ್ಮ್ ಹೌಸ್ ಥರ ಮಾಡ್ಕೋಬೇಕು ಅಂತ ಅವರ ಎಸ್ಟಿಮೇಟ್ ಇತ್ತು. ಆದರೆ ಅವರಲ್ಲಿ ಕೆಲವು ಸಮಸ್ಯೆಗಳಿಂದ ಈ ಜಮೀನನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ. ಜೊತೆಗೆ ಮೇಂಟೆನೆನ್ಸ್ ಕೂಡ ಆಗ್ತಾಯಿಲ್ಲ ಲೇಬರ್ ಸಮಸ್ಯೆಗಳಿಂದ, ಜೊತೆಗೆ ಅವ್ರಿಗೊಂದಿಷ್ಟು ವೈಯಕ್ತಿಕವಾದ ಸಮಸ್ಯೆಗಳಿಂದ ಈ ಜಮೀನನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನಿಮ್ಗೆ ಅಲ್ಲಿ ಸೆಂಟ್ರಲ್ ಕಾಣಿಸ್ತೈತೆ ರಕ್ತಚಂದನ, ಅದೇ ನೋಡಿರಿ ರಕ್ತಚಂದನ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ಮನವಿ. ನಿಮ್ಮಲ್ಲಿ ಅಂದರೆ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರಾಟ ಮಾಡುವಂಥವರಿದ್ದರೆ ಅಂಥವರು ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ನನ್ನ ನಂಬರ್ ಕೊಡಿ. ಅವರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಜಮೀನಿಗೆ ಭೇಟಿ ಕೊಟ್ಟು ಅವರ ಜಮೀನ ವೀಡಿಯೋನ ಯೂಟ್ಯೂಬ್ಗೆ ಹಾಕಿ ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ಪ್ರತಿದಿನ ನಾವು ಯೂಟ್ಯೂಬಲ್ಲಿ ಸೈಟ್ಗೆ ಸಂಬಂಧಪಟ್ಟ, ಜಮೀನಿಗೆ ಸಂಬಂಧಪಟ್ಟ, ಮಾಹಿತಿಯನ್ನು ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ನೋಟಿಫಿಕೇಷನ್ ಆನ್ ಮಾಡಿಕೊಂಡು ವಿಡಿಯೋ ನೋಡಿದ್ರೆ ನಿಮಗೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ಬಂದು ವಿಡಿಯೋ ಬಂದು ತಲುಪುತ್ತೆ. ನೀವು ನೋಡಿ, ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ಯಾರೆಲ್ಲ ಜಮೀನನ್ನು ಹುಡುಕಾಟದಲ್ಲಿರ್ತಾರೋ ಅಂಥವರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು. ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.